ಇಲ್ಲ ಮತ್ತೆ ಬಿಜೆಪಿ ಅವ್ರು ಬಂದಿಲ್ಲ, ಕಾರ್ಯಕ್ರಮ ಮಾಡಿಲ್ಲ ಅಂತ. ಇಲ್ಲಿ ರಮೇಶ್ ಜಾರಕಿಹೊಳಿ ಇದಾರೆ. ಇಲ್ಲಿ ಏನು ಅವ್ರು ಒಂದು ಒಂದು ಏನಾರು ಮಾಡ್ರು ಮನ್ಸ ಅದು ಬಹುಶಃ ಮತ್ತೆ ದೇವರು ಚೇಂಜ್ ಮಾಡ್ತಿರ್ಬೋದು ವರ ಕೊಟ್ರೆ. ಇಲ್ಲಿ ಚೇಂಜ್ ಆಗಂಗಿಲ್ಲ ಗಾಡಿ. ಒಮ್ಮೆ ಮಾತಾಡ್ರೆ ಮುಗೀತದ. ನಾ ಮಾಡವ ಅಂದ್ರೆ ಮಾಡವ. ಹಾ, ಅವ್ರು ಹೇಳಿದ್ದ ಫೈನಲ್, ರಮೇಶ್ ಜಾರಕಿಹೊಳಿ ಹೇಳಿದ್ದ ಫೈನಲ್. ಅದಕ್ಕೆ ಪ್ರಾರಂಭದಾಗ ಹೇಳಿದ ನನ್ನ ಈಗ ರಮೇಶ್ ಜಾರಕಿಹೊಳಿ ಅವ್ರ ಪ್ರತಿಷ್ಠೆ ಚುನಾವಣೆ ಗೋಕಾಕದಿಂದ ಎಪ್ಪತ್ ಸಾವಿರ ಚಾರ್ಜ್ ಬರಬಾರ್ದು ಅಂತ ಕೈ ಮುಗಿದು ವಿನಂತಿ ಮಾಡೋದ ನನ್ನ ಧರ್ಮ ಅಂತ ಮಾಡಾಕದೇನ. ನನಗೂ ಗೊತ್ತೈತೆ ನನ್ನ ಭಾಷೆ ಇಲ್ಲಿ ಏನು ಪರಿಣಾಮ ಆಗೋದಿಲ್ಲ, ಎಲ್ಲಾ ಪರಿಣಾಮ ಅಲ್ಲೇ ಆಗೋದಿಲ್ಲ. ಆದ್ರೂ ಸಂಜಯ್ ಪಾಟೀಲ್ ಬಂದು ಮಾತಾಡುದು ಹೋದಂತ ಅನ್ಬಾರ್ದು. ನಾನು ಪಕ್ಷದ ಒಬ್ಬ ಕಾರ್ಯಕರ್ತ, ನಂದು ಡ್ಯೂಟಿ ನಾ ಮಾಡಾಕದೇನ. ನನಗ್ ಬೆಂಗಳೂರ್ನಾಗ ಒಬ್ರು ದೊಡ್ಡ ನಾಯಕರಿದ್ದಾರೆ, ಅವರ ಬ್ಯಾಂಕ್ದಿಂದ ಎಷ್ಟು ಬೇಕಷ್ಟು ಲೋನ್ ಕೊಡ್ತಾರೆ ಇವ್ರು. ನೀ ತಗೊಂಡು ಬ್ಯಾಂಕ್ ಹಾಳಾಗ್ಲಿ, ಕರ್ನಾಟಕ ಹಾಳಾಗ್ಲಿ, ನೀ ಆರಾಮಾಗಿರು, because I love you. ನೀ ಆರಾಮಾಗಿರ್ಬೇಕು. ನಿನ್ನ ಮುಖದಲ್ಲಿ ಇರುವಂತ ನಗು ನೋಡೆ ನಂದು ಗಾಡಿ ಮುಂದೆ ಓಡ್ತೇನೆ. ನೀ ಏನ್ ಬೇಕಾದ್ರೆ ಹೇಳು, ನಾ ಕೊಡ್ತೇನೆ. ಹಂಗೆ ಬ್ಯಾಂಕ್ದಿಂದ ದುಡ್ಡು ಕೊಟ್ಟ ಕೊಡಾಕದಾರ ಹೈಗೇ ಇಲ್ಲ ಅಲ್ಲಿ. ನಾ ಜಗದೀಶ್ ಶೆಟ್ಟರ್ ಸಾಹೇಬ್ರು ವಿನಂತಿ ಮಾಡೋದ, ಈ ಬ್ಯಾಂಕ್ನವ್ರು ಏನು ಕಾನೂನು ಬಿಟ್ಟು ಕೆಲಸ ಮಾಡ್ತಾ ಇದಾರಲ್ಲ, ಅದಕ್ಕೆ ಸ್ವಲ್ಪ ಸಿ ಬಿ I enquiry ಹಾಕಿ ಇಂಥ ಕೆಲಸಗಳು ನಿಲ್ಬೇಕಂತ ನಾಳೆ ಪ್ರಯತ್ನ ಮಾಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಮತ್ತೆ ಬ್ಯಾಂಕ್ದವರು ಯಾರು ಆ ತರ ಮಾಡ್ತಾರಲ್ಲ ಇಲ್ಲಿ ಬೆಳಗಾವಿ ಜಿಲ್ಲೆದಾಗ, ನನ್ಗೆ ಗೊತ್ತೈತೆ ಎಮ್ ಎಲ್ ಎಲೆಕ್ಷನ್ದಾಗೂ ನಡೀತೈತಿ, ಈಗೂ ನಡೀತೈತೆ. ಅದು ಅವ್ರಿಗೆ ದುಡ್ಡು ಇಲ್ಲ ಅನ್ನಂಗಿಲ್ಲ, ಏನೈತಿ ಭಾನ್ಗಡ್ ನನ್ಗೆ ಗೊತ್ತಾಗಂಗಿಲ್ಲ. ಅದು ಏನು ಹೇಳ್ತಿದ್ರು ನಮ್ಮ Basanagouda Patil dash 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 ಅಂತ, ನಾನು ಅದು ಡ್ಯಾಶ್ ಇದು ಉತ್ತರ ಸಿಕ್ಕಿಲ್ಲ. ಆ ತರ ಅವ್ರೆಲ್ಲರೂ ಹೂ ಅಂತಾರ. ನಾವೆಲ್ಲ ಕಾಗದ ಕೊಟ್ಟು ನಮ್ಮ ರೈತರ ಒಂದ್ ಎರಡ್ ಲಕ್ಷ ರೂಪಾಯಿ ಲೋನ್ ಕೇಳ್ರು ಬೇಗ ಸಿಗಂಗಿಲ್ಲ, ಇವ್ರು ನೂರಾರು ಕೋಟಿ ಸಿಗ್ತೈತಿ. ಇಂಥ ಎಂತದ ಲಿಂಬೆ ಹಣ್ಣು ಇವ್ರ ಕಡೆ ಐತೆ ಅಂತ ನನಗ್ ಪ್ರಶ್ನೆ. ಆಳು ನಿಂದಬೇಕು ಅಂದ್ರೆ ಅದು ಇಂಥ ಕೆಟ್ಟ ಘಟನೆಗಳು ನಡ್ಯಾಕ ಸಾಧ್ಯ ಇಲ್ಲ. ಅದು ಇಲ್ಲಿ ಗೋಕಾಕ್ ಅರಬಾವಿಯಾಗ ನಡೆಯಂಗಿಲ್ಲ. ಆರಾಮವಾಗಿ ದೇಶದಲ್ಲಿ ಕರ್ಕೊಂಡು ಬರ್ತಾನೆ. ಆ ಪ್ರಧಾನಮಂತ್ರಿ ಬೇಕು ಏನು ದಾಡಿ ಬೆಳೆಸಿ ಇದರ್ ಸೆ ಆಲೂ ಡಾಲೋ ಉದರ್ ಸೆ ಸೋನಾ ನಿಕಲ್ತಾ ಹೈ. भगवान शंकर, भगवान कृष्ण, सभी लोग तपस्वी थे, उन्होंने जीएसटी लगाया था क्या? ಈಗ ರಾಹುಲ್ ಗಾಂಧಿ ಕೇಳ್ತಾ, ಎರಡು ಕೈ ಹೊಯ್ಕೊಳ್ಳೋದು ಏನು ಪ್ರಶ್ನೆ ಬಿದ್ದೈತೆ ನನಗೆ. ಜಿ ಎಸ್ ಟಿ ಹಚ್ಚಿದ್ರೆ ಏನಂತ ರಾಹುಲ್ ಗಾಂಧಿ ಕೇಳ್ತಾನೆ. ಅದು ಯಾರ? ಭಗವಾನ್ ಶಂಕರ ಮತ್ತು ಭಗವಾನ್ ಕೃಷ್ಣ ಜಿ ಎಸ್ ಟಿ ಹಚ್ಚಿದ್ರೆ ಏನಂತ. ಇವು ದೇಶದ ಪ್ರಧಾನಿ ಆಗ್ಬೇಕಂತ ಕಾಂಗ್ರೆಸ್ ಅವ್ರು ಕನಸು ನೋಡ್ತಾರ.
ನಮ್ಮ ಭಾರತ ದೇಶದ ಜ ಪಬ್ಲಿಕ್ ಇಷ್ಟು ಹುಚ್ಚಿಲ್ಲ, ಯಾರಿಗೇನ್ ಮಾಡ್ಬೇಕು ಅವ್ರಿಗೆ ಗೊತ್ತಿದೆ. ಫ್ಯಾಷನ್ ಹೊಂಟಿದ್ ಕಾಂಗ್ರೆಸ್ದವ್ರ, ಇದೇನ್ ಕೇಸರಿ ಶಲ್ಯ ಶಲ್ಯ ಐತಲ್ಲ, ಆ ಕಾಂಗ್ರೆಸ್ದವ್ರ ಕೇಸರಿ ಶಲ್ಯ ಹಾಕೊಳಕದಾರ, ಸಾಪಾ ಕಟ್ಕೊಳಕದಾರ, ದೊಡ್ಡ ದೊಡ್ಡ ಫ್ಲಾಗ್ ತಗೊಂಡು ಓಡಾಕದಾರ. ನಾವು ಈ ಹಿಂದೂ ಇದೇವಿ, ನಮಗೂ ಈ ಓಟ್ ಹಾಕ್ರಿ ಅಂತ. ಒಬ್ಬ ಕಾರ್ಯಕರ್ತ ಬಂದ ನನಗೆ ಕೇಳ್ತಾ ಇದ್ದಾನೆ, ಸರ್ ಸರ್ ಕಾಂಗ್ರೆಸ್ದವರು ಕೇಸರಿ ಶಲ್ಯ ಕೇಸರಿ ಪೇಟ ಕಟ್ಕೊಂಡು ತಿರ್ಗಾಕದಾರು ಮತ್ತು ಎಲ್ಲ ಓಟ್ ಆ ಕಡೆ ಹೋಗ್ತಾವಲ್ಲ ಅಂತ. ನಾನು ಒಂದು ಗ ಹಿಂದಿದಲ್ಲಿ ಗಾದೆ ಮಾತಿದೆ ಅಣ್ಣ, शेर की खाल पहनने से गिदड़ शेर नहीं बनता, शेर की खाल पहनने से गिदड़ शेर नहीं बनता, केसरी शाल ओढ़ने से कोई कांग्रेस वाला बीजेपी वाला नहीं बनता. ನೀವು ಎಷ್ಟು ಬೇಕಾ ಶಲ್ಯ ಓಡ್ರಿ, ಏನ್ ಮಾಡ್ರು ಬಿಜೆಪಿ ಹಿಂದೂ ಧರ್ಮ ಹಿಂದೂ ಸಂಸ್ಕೃತಿ ಉಳಿಸೋ ಜೊತೆಗ ಮುಸಲ್ಮಾನಿಗೆ ಗೌರವ ಕೊಟ್ಟ ಈ ದೇಶ ಉಳಿಸುವಂತ ಕೆಲಸ ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಆ ನರೇಂದ್ರ ಮೋದಿ ಕೈ ಬಲ ಪಡಿಸುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನಿಮ್ಗೆ ಒಂದೇ ನನಗೆ ಹೇಳುವುದಿದೆ, ಇಪ್ಪತ್ತ್ ಮೂರು ವರ್ಷ ಆಯ್ತು ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಯಾಗಿ. ಇಪ್ಪತ್ತ್ ಮೂರು ವರ್ಷದಲ್ಲಿ ಹದಿಮೂರು ವರ್ಷ ಗುಜರಾತದ ಮುಖ್ಯಮಂತ್ರಿ.